ಓಂ ಗುರುಭ್ಯೋ ನಮಃ. ಓಂ ಶ್ರೀ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಜ್ಯೋತಿರ್ಭೀಮೇಶ್ವರನ ಕಥೆಯನ್ನು ಒಂದು ಸಾರಿ ನಾವೆಲ್ಲರೂ ಕೂಡ ಕೇಳೋಣ. ಅದ್ಭುತವಾದ ಒಂದು ಕಥಾಪ್ರಸಂಗ ಅಂತಲೇ ಹೇಳ್ಬೋದು. ಇದು ನಡೆದಂಥ ಒಂದು ಘಟನೆ ಸೌರಾಷ್ಟ್ರ ದೇಶದಲ್ಲಿ. ಹಿಂದೆ ಸೌರಾಷ್ಟ್ರದಲ್ಲಿ ರಾಜರ ಆಡಳಿತ ಇದ್ದೇ. ಆ ರಾಜರ ಆಡಳಿತದ ಇದ್ದ ಸಂದರ್ಭದಲ್ಲಿ ಒಂದು ಊರಿನಲ್ಲಿ ಇಬ್ಬರು ದಂಪತಿಗಳು, ಅವರಿಗೆ ಒಬ್ಬ ಮಗಳು. ಆ ಮಗಳಿಗೆ ತುಂಬ ದಿನಗಳಾದರೂ ಕೂಡ ಮದುವೆ ಆಗಿರೋದಿಲ್ಲ. ಆಗ ಈ ದಂಪತಿಗಳು ಮಾತಾಡ್ತಾರೆ, ಯಾಕೆ ಮಗಳಿಗೆ ಎಲ್ಲಿ ಕೂಡ ವರ ಸಿಗ್ತಾ ಇಲ್ಲಲ್ಲ ಅಂತೇಳಿ. ಆಗ ದಂಪತಿಗಳಿಬ್ಬರು ಕೂಡ ಮಾತಾಡಿ, ಇಲ್ಲ ನಾವು ಕಾಶಿ ವಿಶ್ವನಾಥನ ದರ್ಶನ ಮಾಡಿ ಬರೋಣ ಅಂತ ಹೇಳಿ ಮಗಳಿಗೆ ವಿಷಯ ಹೇಳ್ತಾರೆ. ಆದರೆ ಮಗಳನ್ನು ಒಬ್ಬಳನ್ನೇ ಹೇಗೆ ಬಿಟ್ಟು ಹೋಗೋದು, ಕರ್ಕೊಂಡು ಹೋಗಬೇಕು ಅಂತಂದರೆ ಅಷ್ಟು ದೂರದ ಊರಿಗೆ ಎಲ್ಲ ರೀತಿಯಲ್ಲಿ ಕೂಡ ಸಾರಿಗೆ ವ್ಯವಸ್ಥೆ ಇಲ್ಲದೇ ಇರತಕ್ಕಂಥ ಒಂದು ಸ್ಥಳ. ಹಾಗಾಗಿ ಅಲ್ಲಿಗೆ ಮದುವೆ ಆಗದೇ ಇರೋ ಮಗಳನ್ನು ಹೇಗೆ ಕರ್ಕೊಂಡು ಹೋಗೋದು? ಹಾಗಾಗಿ ಮಗಳನ್ನು ಬೇಡ ಅಂತ ಹೇಳಿ ಏನು ಮಾಡೋದು, ಹಾಗಿದ್ದರೆ ಮಗಳನ್ನು ಒಬ್ಬಳನ್ನೇ ಹೇಗೆ ಬಿಟ್ಟು ಹೋಗೋದು ಅಂತೇಳಿ ಮಾತಾಡಬೇಕಾದ್ರೆ ಹತ್ತಿರದ ಸಂಬಂಧಿಕರು ಭಾಳ ನೆಂಟರಿಷ್ಟು, ಅವರು ಹತ್ತಿರ ಬಿಟ್ಟು ಹೋಗೋಣ, ಅಲ್ಲಿ ಬಿಟ್ಟು ಹೋದ್ರಾಯಿತು ಅಂತ ಹೇಳಿ ಅವರಿಗೆ ಹೋಗಿ ತಿಳಿಸ್ತಾರೆ. ನಾವು ಕಾಶಿ ವಿಶ್ವನಾಥನ ದರ್ಶನಕ್ಕಂದು ಹೋಗ್ತಾ ಇದ್ದೀವಿ, ಹಾಗಾಗಿ ನಾವು ಬರೋವರೆಗೂ ನಮ್ಮ ಮಗಳನ್ನು ನಿಮ್ಮ ಮನೆಯಲ್ಲಿರಲಿ, ನಾವು ಆದಷ್ಟು ಬೇಗ ಬರ್ತೀವಿ, ಆದರೆ ಅಕಸ್ಮಾತಾಗಿ ನಾವು ಬಾರದೇ ಇದ್ದರೆ ಅವಳಿಗೆ ಒಬ್ಬ ಸುಂದರ ಹುಡುಗನನ್ನು ನೋಡಿ ನೀವೇ ಮದುವೆ ಮಾಡಿಬಿಡಿ, ಅದರ ಖರ್ಚಿಗೆ ಮನೆ ಮತ್ತು ಹೊಲವಿದೆ, ಅದನ್ನು ನೀವೇ ನೋಡ್ಕೊಳ್ಳಿ ಅಂತ ಹೇಳಿ ಹೋಗಿಬಿಡ್ತಾರೆ. ಆಯಿತು, ಸಂಬಂಧಿಕರಲ್ವಾ ಅಂತೇಳಿ ಅವರು ಕೂಡ ಅದಕ್ಕೆ ಒಪ್ಪಿ, ಇಲ್ಲ ನೀವು ಹೋಗಿ ಬರ್ರಿ, ನೀವು ಬರೋವರೆಗೂ ಕೂಡ ನಾನು ನಿಮ್ಮ ಮಗಳನ್ನು ನಮ್ಮ ಮಗಳನ್ನಾಗಿಯೇ ನಾನು ನೋಡ್ಕೊಳ್ತೀನಿ ಅಂತಂದು ಹೇಳ್ತಾರೆ. ಹೋದವರು 6 ತಿಂಗಳಾದರೂ ಕೂಡ ಬರೋದಿಲ್ಲ. ಏನು ಮಾಡೋದು ನೋಡೋಣ, ಇನ್ನೂ ಕೆಲವು ದಿನಗಳು ಕಾಯೋಣ ಅಂಥೇಳಿ ಸುಮ್ಮನಾಗ್ತಾರೆ. 1 ವರ್ಷ ಆದರೂ ಕೂಡ ಆ ದಂಪತಿಗಳು ಬರೋದೇ ಇಲ್ಲ. ಆಗ ಇವಳ ಮದುವೆಯನ್ನು ಹೇಗೆ ಮಾಡೋದು?
ಈ ಸಂಬಂಧಿಕರಿಗೆ ಈ ಒಂದು ಚಿಂತೆ ಶುರುವಾಗುತ್ತೆ. ಹೇಗಪ್ಪ ಹುಡುಗನನ್ನು ಹುಡುಕೋದು, ಹೇಗಪ್ಪ ಮದುವೆ ಮಾಡೋದು ಅಂತ. ಆ ಒಂದು ಸಂದರ್ಭದೊಳಗಡೆ ಕೆಲವು ದಿನಗಳಲ್ಲಿ ಆಗ ಆ ರಾಜ್ಯದ ರಾಜಕುಮಾರನ ಮಗ ಅಚಾನಕ್ಕಾಗಿ ತೀರ್ಕೊಂಡು ಬಿಡ್ತಾನೆ. ಆ ಯುವರಾಜನಿಗೆ ಮದುವೆ ಕೂಡ ಆಗಿರೋದಿಲ್ಲ. ಆ ರಾಜ್ಯಕ್ಕೆ ಒಬ್ಬನೇ ಒಬ್ಬ ಮಗ ಇವನು. ರಾಜನು ತನ್ನ ಪಿತೃಗಳಿಗೆ ಯಾರು ತಿಲೋದಕವನ್ನು ಕೊಡ್ತಾರೆ ಅಂತ ಆಘಾತದಿಂದ, ಇಲ್ಲ ಇದಕ್ಕೇನಾದರೂ ಕೂಡ ನಾನು ಮಾಡಬೇಕು, ತನ್ನ ಮಗನಿಗೆ ವಿವಾಹ ಮಾಡಿದರೆ ಆ ಹೆಣ್ಣಿನ ಮೂಲಕ ಪಿತೃಗಳಿಗೆ ಸದ್ಗತಿ ನೀಡಬಹುದು ಅಂತ ಹೇಳಿ ಯೋಚಿಸಿ, ಯಾರು ತನ್ನ ಮೃತ ಪುತ್ರನನ್ನು ವಿವಾಹವಾಗ್ತಾರೋ ಅವರಿಗೆ ಯಥೇಚ್ಛವಾಗಿ ದಾನ ಕೊಡೋದಾಗಿ ಘೋಷಿಸಿಬಿಡ್ತಾನೆ. ಅಲ್ಲಿರ್ತಕ್ಕಂಥ ಎಲ್ಲ ಪ್ರಜೆಗಳಿಗೂ ಕೂಡ ಇದು ವಿಷಯ ಮುಟ್ಟುತ್ತೆ. ಆಗ ಇಲ್ಲಿ ಮದುವೆ ಮಾಡಬೇಕು ಅಂತ ಯೋಚಿಸ್ತಾ ಇರುವ ದಂಪತಿಗಳಿಗೆ ಇದು ಪರಿಹಾರ ಆಗುತ್ತೆ. ಯಥೇಚ್ಛವಾಗಿ ದಾನ ಕೊಡೋದಾಗಿ ಹೇಳಿರ್ತಕ್ಕಂಥ ರಾಜ, ಇವಳಿಗೆ ಮದುವೆ ಕೂಡ ಆದಂಗಾಗುತ್ತೆ, ನನಗೆ ಧನ ಕೂಡ ಪ್ರಾಪ್ತಿಯಾಗುತ್ತೆ ಅಂತ ಆಲೋಚಿಸಿ ಇರಬೇಕಾದ್ರೆ ಆ ಒಂದು ಸಂದರ್ಭ ಇವಳನ್ನು ಮೃತರಾಜನಿಗೆ ಮದುವೆ ಮಾಡೇ ಬಿಡ್ತಾರೆ. ಇದು ಅನಿವಾರ್ಯ ಆ ಯುವತಿಗೂ ಕೂಡ. ಇದು ಮುಗಿದ ನಂತರ ರಾಜಕುಮಾರನು ಹೆಣವನ್ನು ಸುಡಲು ಸ್ಮಶಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಮದುವೆ ಆದ ಇವಳಿಂದನೇ ಅವನ ಹೆಣಕ್ಕೆ ಅಗ್ನಿಸ್ಪರ್ಶ ಮಾಡಲು ಹೇಳ್ತಾರೆ. ಆಗ ಜೀವನದಲ್ಲಿ ನನ್ನ ಬಾಳು ಇಷ್ಟೇ ಎಂದು ತಿಳಿದು ಆ ಯುವತಿ ತುಂಬ ಜಿಗುಪ್ಸೆಗೊಂಡಿರ್ತಾಳೆ. ಅಗ್ನಿಸ್ಪರ್ಶ ಮಾಡಲು ಮುಂದಾದಾಗ ಅಲ್ಲಿ ಭಯಂಕರ ಗಾಳಿ ಸಮೇತ ಜೋರಾದ ಮಳೆ ಬರೋದಕ್ಕೆ ಶುರುವಾಗಿಬಿಡುತ್ತೆ. ಆಗ ಅಲ್ಲಿದ್ದವರು ಎಲ್ಲರೂ ಆ ಮಳೆಗೆ ಅಂಜಿ ರಾಜನು, ಸೈನಿಕರು, ಊರಿನ ಪ್ರಜೆಗಳು, ಊರಿನವರೆಲ್ಲರೂ ಕೂಡ ಓಡಿ ಹೋಗ್ಬಿಡ್ತಾರೆ. ಆಗ ಅಲ್ಲಿದ್ದ ಆ ಯುವತಿಗೂ ರಾಜ ಬಾ ಬಾ ಎಂದು ಕೂಗ್ತಾನೆ. ಆದರೆ ಆ ಸತ್ತ ಗಂಡ ಚಿತೆಯ ಮೇಲೆ ಮಲಗಿರ್ತಾನೆ. ಆದರೆ ಅವಳು ಹೋಗೋದಿಲ್ಲ. ಅಲ್ಲಿ ಸತ್ತ ಗಂಡನ ಮುಂದೆಯೇ ನಿಂತು ಅಳುತ್ತಾ ಪರಮೇಶ್ವರನನ್ನು ಬೇಡ್ಕೊಳ್ತಾಳೆ. ಏನಿದು ಪರಮೇಶ್ವರ, ನನಗೆ ಯಾಕೆ ಇಂಥ ಗತಿ, ನಾನು ಏನು ತಪ್ಪು ಮಾಡಿದ್ದೆ ಅಂತ ಹೇಳಿ ಅಳ್ತಿರ್ಬೇಕಾದ್ರೆ ಆಗ ನೆನಪಾಗಿದ್ದು ತಂದೆ ತಾಯಿ. ಮನೆಯಲ್ಲಿ ಜ್ಯೋತಿರ್ಭೀಮೇಶ್ವರನ ಪೂಜೆ ಆಗಾಗ ಮಾಡ್ತಾಯಿದ್ರು. ಆ ಒಂದು ಕಥೆಯನ್ನು ಹೇಳ್ತಾ ಇದ್ರು. ಇದರಿಂದ ಪ್ರತಿಫಲ ಏನು ಸಿಗುತ್ತೆ ಅನ್ನೋದನ್ನು ಕೂಡ ಅವರು ತಿಳಿಸ್ತಾ ಇದ್ರು. ಹಾಗಾಗಿ ತಂದೆ ತಾಯಿ ಪೂಜೆ ಮಾಡಬೇಕಾದ್ರೆ ಆ ರೀತಿ ಸಂಸ್ಕಾರವಂತರ ಮನೆತನದಿಂದ ಬಂದಂಥ ಈ ಯುವತಿ ಅದನ್ನೆಲ್ಲ ನೋಡ್ಕೊಂಡು ಬೆಳೆದಂಥವಳು. ಇದನ್ನು ತನ್ನ ತಾಯಿ ಪರಮೇಶ್ವರನ ಪೂಜೆ ಮಾಡಬೇಕಾದ್ರೆ ಕಡುಬಿನ ನೈವೇದ್ಯ ಮಾಡಿ ಜ್ಯೋತಿರ್ಭೀಮೇಶ್ವರನಿಗೆ ಕುಂಕುಮ ಹಚ್ಚಿ ಕಡುಬಿನ ನೈವೇದ್ಯ ಅರ್ಪಿಸಿ ನನಗೆ ಸೌಭಾಗ್ಯವನ್ನು ನೀಡು ಪರಮೇಶ್ವರ ಎಂದು ವಿನಮ್ರವಾಗಿ ಬೇಡುವುದನ್ನು ಚಿಕ್ಕವಳಿಂದಲೂ ನೋಡುತ್ತಾ ಬಂದಿರ್ತಾಳೆ. ಅದೇ ಗಂಡನಿಗೂ ಕೂಡ ಪಾದಪೂಜೆ ಮಾಡಿ ನಮಸ್ಕರಿಸಿ ತನಗೂ ಕೂಡ ಸೌಭಾಗ್ಯವನ್ನು ಬೇಡ್ತಾಳೆ. ಹೀಗಿರಬೇಕಾದ್ರೆ ಇದನ್ನೆಲ್ಲ ತಾಯಿ ಮಾಡಿರತಕ್ಕಂಥ ಸೌಭಾಗ್ಯವನ್ನು ಪಡೆದಿರ್ತಕ್ಕಂಥದ್ದನ್ನೆಲ್ಲ ನೋಡಿರ್ತಾಳಲ್ಲ, ನಾನೀಗ ಅದನ್ನೇ ಮಾಡಬೇಕು, ನನ್ನ ತಾಯಿ ಆ ರೀತಿ ಮಾಡಿದಾಳೆ ಅಂತಂದರೆ ನಾನು ಯಾಕೆ ಮಾಡಬಾರ್ದು, ನನ್ನ ಗಂಡನನ್ನು ನಾನು ಯಾಕೆ ಬದುಕಿಸ್ಕೊಳ್ಬಾರ್ದು ಅಂತೇಳಿ ತನ್ನಗ ತಿಳಿದಂತೆಯೇ ಅದನ್ನು ಮಾಡಬೇಕು ಅಂದುಕೊಂಡು ಭಕ್ತಿಯಿಂದ ಅಲ್ಲೇ ಇರುವ ಮಣ್ಣಿನಲ್ಲಿಯೇ ಒಂದು ಲಿಂಗವನ್ನು ಮಾಡಿ ತಂದಿರುವ ಆ ಹೆಣಕ್ಕೆ ತಂದಿರತಕ್ಕಂಥ ಕುಂಕುಮ, ಊದುಬತ್ತಿ ಅವೆಲ್ಲವನ್ನು ತಂದಿರತಕ್ಕಂಥದ್ದನ್ನೇ ಕುಂಕುಮ ಅದಕ್ಕೆ ಹಚ್ಚಿ ಊದುಬತ್ತಿ ಮುಂದಿಟ್ಟು ಆ ಕಡುಬು ಮಾಡಬೇಕು ಅಂತಂದರೆ ಆ ಮಣ್ಣಿನ ಒಂದು ಮುದ್ದೆಯನ್ನು ಮಾಡಿ ಕಡುಬಿನ ರೀತಿಯ ಆಕಾರ ತಂದು ಅದರಿಂದ ಕಡುಬನ್ನು ಮಾಡಿ ಭಕ್ತಿಯಿಂದ ಜ್ಯೋತಿರ್ಭೀಮೇಶ್ವರನ ಪೂಜಿಸ್ತಾಳೆ. ಚಿತೆಯ ಮೇಲಿರುವ ಗಂಡನ ಶವಕ್ಕೆ ಪಾದಪೂಜೆ ಮಾಡ್ತಾಳೆ. ಇದನ್ನೆಲ್ಲ ಭಕ್ತಿಯಿಂದ ನಿಸ್ವಾರ್ಥದಿಂದ ಮಾಡ್ತಾ ಇರ್ತಾಳೆ. ಅದೇ ಮಾರ್ಗದಲ್ಲಿ ಇಬ್ಬರು ದಂಪತಿಗಳು ಅಲ್ಲಿಗೆ ಬಂದು, ಮಗಳೇ ನೀನೇನು ಮಾಡುತ್ತಿರುವೆ, ಏನಿದು ಅಂತ ಕೇಳಿದಾಗ, ಬನ್ನಿ ನಾನು ಜ್ಯೋತಿರ್ಭೀಮೇಶ್ವರನ ಪೂಜೆ ಮಾಡುತ್ತಿರುವೆ, ಈ ಒಂದು ಕಡುಬು ಒಡಿಬೇಕು, ಒಡೆವೀರ, ನನಗೆ ಅಣ್ಣ ತಮ್ಮಂದಿರು ಇದನ್ನು ಮಾಡುವಂಥದ್ದು, ಆ ಒಂದು ಸ್ಥಳದಲ್ಲಿ ನೀವು ನಿಂತು ಇದನ್ನು ಒಡೆಯುವೀರಾ ಅಂತ ಕೇಳಿದಾಗ ಅವರು, ಆಗ್ಲಮ್ಮ ಅದರಾಗೇನಂತೆ, ನಾನು ಅದನ್ನು ಮಾಡ್ತೀನಿ, ನಾನು ಆ ಕಡುಬುಗಳನ್ನು ಒಡಿತೀನಿ ಅಂತೇಳಿ ಅದರಲ್ಲಿ ಅವರು ಆ ಕಡುಬನ್ನು ಹೊಡಿತಾರೆ. ಅವರಿಗೆ ಆ ಯುವತಿ ನಮಸ್ಕಾರ ಮಾಡಿ ಶಿರಷ್ಟಾಂಗ ನಮಸ್ಕಾರ ಮಾಡ್ತಾಳೆ. ನಮಸ್ಕಾರ ಮಾಡಬೇಕಾದ್ರೆ ಆ ದಂಪತಿಗಳಿಬ್ಬರೂ ಕೂಡ ದೀರ್ಘ ಸುಮಂಗಲೀ ಭವ ಅಂತೇಳಿ ಆಶೀರ್ವಾದ ಮಾಡಿಬಿಡ್ತಾರೆ. ಆಗ ಆ ಯುವತಿ ಅಳೋದಕ್ಕೆ ಶುರು ಮಾಡ್ತಾಳೆ. ಯಾಕಮ್ಮ ಯಾಕೆ ಅಳ್ತಿದ್ದೀಯಾ ಅಂತಂದು ಕೇಳಿದಾಗ ಆ ಯುವತಿ, ಅಯ್ಯೋ ವಿಧಿಯೇ, ನೋಡಿ ಅಲ್ಲಿ ನನ್ನ ಸತ್ತಿರುವಂಥ ಅಲ್ಲಿ ಚಿತೆಯ ಮೇಲೆ ಮಲಗಿದನಲ್ಲ ಅವನು ನನ್ನ ಗಂಡ, ನನಗೆ ಸುಮಂಗಲಿ ಭಾಗ್ಯವನ್ನು ನೀವು ಕೊಟ್ಟಿದ್ದೀರಿ, ಆದರೆ ಆ ಸೌಭಾಗ್ಯ ನನಗಿಲ್ಲ ಸ್ವಾಮಿ ಅಂತೇಳಿ ಅಳ್ತಾಳೆ. ಆಗ ದಂಪತಿಗಳು, ಇಲ್ಲಮ್ಮ ನೋಡು, ಚಿತೆ ಮೇಲೆ ನಿನ್ನ ಗಂಡ ಮಲಗಿದ್ದಾನೆ, ಅವನನ್ನು ಎಬ್ಬಿಸು ಅಂತ ಹೇಳ್ತಾರೆ. ಆಗ ಓಡಿ ಹೋಗಿ ಏನೋ ಹೇಳಿದ್ರಲ್ಲ ಅಂತ ಹೇಳಿ ಸ್ವಾಮಿ ಸ್ವಾಮಿ ಅಂತೇಳಿ ಎಬ್ಬಿಸ್ತಾಳೆ. ಆಗ ಆ ದಂಪತಿಗಳು ಬಂದಿರುವಂಥ ಆಶೀರ್ವಾದ ಮಾಡಿದ ಆ ದಂಪತಿಗಳ ಪಾದಕ್ಕೆ ಬಿದ್ದಾಗ ಅರ್ಥ ಆಗುತ್ತೆ, ಸಾಕ್ಷಾತ್ ಪರಮೇಶ್ವರನೇ ಪಾರ್ವತಿನೇ ಭೂಮಿಗೆ ಬಂದು ಆ ಯುವತಿಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಒಂದು ಘಟನೆ ಅಂತಲೇ ಹೇಳ್ಬೋದು. ಸತ್ತಿರ್ತಕ್ಕಂಥ ಚಿತೆಯ ಮೇಲಿರ್ತಕ್ಕಂಥ ಗಂಡ ಸತಿ ಎಬ್ಬಿಸಿದ ತಕ್ಷಣವೇ ಎದ್ದು ಬಂದಂಥ ಕತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಒಂದು ಪೂಜೆ ಪುನಸ್ಕಾರಕ್ಕೆ ಎಷ್ಟು ಶಕ್ತಿ ಇದೆ ಅನ್ನೋದಕ್ಕೆ ಆ ಭಗವಂತ ಪರಮೇಶ್ವರನನ್ನು ಧ್ಯಾನಿಸಿದರೆ ಎಲ್ಲವನ್ನೂ ಕೂಡ ಕೊಡುವಂಥ ಆ ಭಗವಂತ ಅಂತಲೇ ಹೇಳ್ಬೋದು. ಹಾಗಾಗಿ ಇದರ ಅರ್ಥ, ನಿಸ್ವಾರ್ಥ ಭಾವನೆಯಿಂದ ಭಕ್ತಿಯಿಂದ ಪೂಜಿಸಿದರೆ ಆ ಭಗವಂತನೂ ಸಾಕ್ಷಾತ್ಕರಿಸ್ತಾನೆ. ಅದಕ್ಕಾಗಿ ಮನೆಯಲ್ಲಿ ನಿತ್ಯ ಭಗವಂತನ ನಾಮಸ್ಮರಣೆ ಮಾಡಿ, ಕುಟುಂಬದವರು ಇದರೊಳಗಡೆ ಪಾಲ್ಗೊಳ್ಳ್ರಿ, ಎಲ್ಲರೂ ಕೂಡ ಕೃತಾರ್ಥರಾಗಿ. ಹಾಗಾಗಿ ನೀವು ಯಾವುದೇ ಒಂದು ಪೂಜೆ ಪುನಸ್ಕಾರ ಮಾಡಬೇಕು ಅಂತಂದರೆ ಅಲ್ಲಿ ನಿಮ್ಮ ಚಿಕ್ಕ ಚಿಕ್ಕ ಮಕ್ಕಳನ್ನೂ ಕೂಡ ನೀವು ಕೂಡಿಸ್ಕೊಂಡು ಮಾಡಿದ್ದೇ ಆಯಿತು ಅಂತಂದರೆ ಅದಕ್ಕೆ ಇಲ್ಲಿ ಚಿಕ್ಕವಳಿದ್ದಾಗ ತಂದೆ ತಾಯಿ ಮಾಡಿರ್ತಕ್ಕಂಥ ಪೂಜೆಯನ್ನು ನೋಡಿ ಈ ಒಂದು ಸಂದರ್ಭದಲ್ಲಿ ಸತ್ತ ಗಂಡನ ಎದುರಿಗೆ ಈ ಒಂದು ಪೂಜೆಯನ್ನು ಮಾಡಿ ಗಂಡನನ್ನು ಬದುಕಿಸಿದಂಥ ಆ ಮಹಾತಾಯಿ ಇವು ಕೂಡ ಇದು ಒಂದು ಸಲ್ಲುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಿಮ್ಮ ನಿಮ್ಮ ಏನೇ ಮಾಡಿ ಆದರೆ ಸಂಸ್ಕಾರ ಇರಲಿ. ಆ ಒಂದು ಸಂಸ್ಕಾರದಿಂದ ನೀವು ಬಂದಿದ್ದೇ ಆಯಿತು ಅಂತಂದರೆ ಖಂಡಿತ ಕೂಡ ಆ ಭಗವಂತ ನಿಮ್ಮನ್ನು ಯಾವತ್ತಿಗೂ ಕೂಡ ಕೈ ಬಿಡೋದಿಲ್ಲ. ಆದರೆ ಅಲ್ಲಿ ಸಂಬಂಧಿಕರು ಆಸ್ತಿಗಾಗಿ, ಧನಕ್ಕಾಗಿ ಇವಳನ್ನು ಸತ್ತ ಗಂಡನಿಗೆ, ಸತ್ತ ಯುವರಾಜನಿಗೆ ಮದುವೆ ಮಾಡಿಕೊಡ್ತಾರೆ. ಆದರೆ ಇಲ್ಲಿ ಇವಳು ಅನಾಥವಾಗಿರ್ತಕ್ಕಂಥ ಹುಡುಗಿ ಈಗ ಆ ಒಂದು ರಾಜ್ಯದ ಯುವರಾಣಿ ಆಗ್ತಾಳೆ ಅಲ್ವಾ? ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಇದಕ್ಕಿಂತ ಮುಂಚಿತವಾಗಿ ಅವಳು ಒಬ್ಬ ಅನಾಥಳಾಗಿರ್ತಾಳೆ, ನಿಸ್ಸಹಾಯಕಳಾಗಿರ್ತಾಳೆ, ಏನು ಮಾಡಬೇಕು ಅನ್ನೋದು ತಿಳಿದೇ ಇರ್ತಕ್ಕಂಥ ಸ್ಥಳದಲ್ಲಿರ್ತಾಳೆ. ಆದರೆ ಈಗ ಆ ಭಗವಂತ ಪರಮೇಶ್ವರನ ಆಶೀರ್ವಾದದಿಂದ ಆ ರಾಜ್ಯದ ಯುವರಾಣಿ ಆಗ್ತಾಳೆ. ಇದಕ್ಕೆ ಪ್ರತಿಯೊಬ್ಬರು ಕೂಡ ಆ ಭಗವಂತನ ಅನುಗ್ರಹ ಇತ್ತು ಅಂತಂದರೆ ಯಾರು ಏನು ಬೇಕಾದರೂ ಕೂಡ ಆಗ್ತಾರೆ. ಆದರೆ ನಿಮ್ಮಲ್ಲಿ ಆ ಒಂದು ವಿನಮ್ರ, ನಿಸ್ವಾರ್ಥ ಭಕ್ತಿ ಭಾವ ಎಲ್ಲ ಇತ್ತು ಅಂದರೆ ಇದು ಸಾಧ್ಯ ಅಲ್ವಾ? ಹಾಗಾಗಿ ಎಲ್ಲರೂ ಕೂಡ ಕೇಳಿದ್ದಂಥ ಇದನ್ನೆಲ್ಲ ಯಾರೆಲ್ಲ ಕೇಳಿದ್ದೀರೋ ಇದನ್ನು ಇನ್ನೊಬ್ಬರಿಗೂ ಕೂಡ ಹೇಳಿ, ಅವರಿಗೂ ಕೂಡ ಕೇಳಿಸಿ, ಎಲ್ಲೋ ಒಬ್ಬರಿಗೆ ಇದರ ಉಪಯೋಗ ಆಗುವಂಥದ್ದು. ಇಂಥ ಕತೆಗಳನ್ನು ಆಗಾಗ ನಾವು ಮನೆಯಲ್ಲಿ ಮಕ್ಕಳಿಗೆ, ಕುಟುಂಬದವರಿಗೆ ಹೇಳ್ತಾ ಹೋಗಬೇಕು. ಆಗ ಒಂದು ಸಂಸ್ಕಾರ, ಪೂಜೆ, ಪುನಸ್ಕಾರ, ಭಗವಂತನ ಸಾಕ್ಷಾತ್ಕಾರ ಎಲ್ಲ ಒಲಿಯುತ್ತೆ ಅಂತಲೇ ಹೇಳ್ತೀನಿ. ಕೇಳಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.